Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತ ಜಗತ್ತಿನ ಟಾಪ್ 5 ಆರ್ಥಿಕತೆ ಹೊಂದಿರುವಂತಹ ರಾಷ್ಟ್ರಗಳ ಪೈಕಿ ಒಂದಾಗಿದ್ದು, ಇಡೀ ಜಗತ್ತು ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಲು ಬಯಸ್ತದೆ. ಅದರಲ್ಲೂ ಕೂಡ ಈ ಸಾಲಿನಲ್ಲಿ ರಷ್ಯಾ ಮುಂದೆ ನಿಲ್ತದೆ. ಯಾಕಂದ್ರೆ ಯುಕ್ರೇನ್ ವಿರುದ್ಧ ಯುದ್ಧವನ್ನು ಘೋಷಿಸಿರುವ ರಷ್ಯಾ ಆರ್ಥಿಕ ಹಿನ್ನಡೆಯ ಭೀತಿಯನ್ನು ಕಾಡ್ತಾ ಇದೆ. ಪರಿಸ್ಥಿತಿ ಕೈಮೀರಿ ಹೋಗಿರುವಂತಹ ಸಮಯಕ್ಕೆ ಸಂಕಷ್ಟದಿಂದ ಪಾರು ಮಾಡಿ ಅಂತ ಭಾರತದ ಬೆನ್ನ ಹಿಂದೆ ಬಿದ್ದಿದೆ ರಷ್ಯಾ. ರಷ್ಯಾ ಇಡೀ ಜಗತ್ತಿನಲ್ಲೇ ಅತಿ ದೊಡ್ಡ ಭೂಮಿ ಹೊಂದಿರುವಂತಹ ದೇಶ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಇವೆ. ಅಮೆರಿಕ ಹಾಗೆ ಯುರೋಪ್ ಮೂಲದ ಕಂಪನಿಗಳು ರಷ್ಯಾದಲ್ಲಿ ವ್ಯವಹಾರವನ್ನು ನಡೆಸ್ತಾ ಇದ್ವು. ಆದರೆ ಯುಕ್ರೇನ್ ವಿರುದ್ಧ ರಷ್ಯಾ ಯುದ್ಧವನ್ನು ಘೋಷಣೆ ಮಾಡಿದ ಬಳಿಕ ಅಮೆರಿಕ ಮತ್ತು ಯುರೋಪ್ ಮೂಲದ ಕಂಪನಿಗಳು ಒಂದಾಗಿ ರಷ್ಯಾ ಬಿಟ್ಟು ಎಸ್ಕೇಪ್ ಆಗಿವೆ. ಹೀಗಿದ್ದಾಗ ಅಮೆರಿಕ ಮತ್ತು ಯುರೋಪ್ ಕಂಪನಿಗಳು ಬಿಟ್ಟೋಗಿರುವಂತಹ ದೊಡ್ಡ ದೊಡ್ಡ ಕಂಪನಿಗಳ ವ್ಯವಹಾರವನ್ನೆಲ್ಲ ಭಾರತ ಮೂಲದ ಕಂಪನಿಗಳು ಮುನ್ನಡೆಸಲು ರಷ್ಯಾ ಬೇಡಿಕೆಯನ್ನು ಮುಂದಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತ ಜೊತೆಗೆ ಸಾಂಪ್ರದಾಯಿಕ ವ್ಯಾಪಾರ ಮುಂದುವರೆಸಿರುವಂತಹ ರಷ್ಯಾಗೆ ಈಗ ಮತ್ತಷ್ಟು ಆತ್ಮೀಯತೆ ಬೇಕಾಗಿದೆ. ಹೀಗಾಗಿ ಮುಂದಿನ ವರ್ಷ ಅಂದರೆ 2024ರ ಜೂನ್ 5ರಿಂದ 8ರವರೆಗೂ ನಡೆಯುವಂತಹ Saint Petersburg International Economic Forum ವೇದಿಕೆಯ ಸಮಯದಲ್ಲಿ ಎಲ್ಲ ಡೀಲ್ ಆಗುವಂತಹ ನಿರೀಕ್ಷೆ ಇದೆ. ಈ ಕುರಿತು ಮಾತನಾಡಿರುವಂತಹ ರಷ್ಯಾದ ಅಧಿಕಾರಿ ಅಲೆಕ್ಸಿ ವಾಲ್ಕೋವ್, ನಾವು ರಷ್ಯಾದಲ್ಲಿ ಹೂಡಿಕೆ ಮಾಡೋಕೆ ಹಲವು ದೇಶಗಳ ಬಳಿ ಮನವಿಯನ್ನ ಮಾಡಿದ್ದೇವೆ. China ಹಾಗೆ ಭಾರತ ಸೇರಿ ಹಲವು ದೇಶಗಳು ಇದರಲ್ಲಿ ಆಸಕ್ತಿಯನ್ನು ತೋರಿಸಿವೆ. ಅದರಲ್ಲೂ ಕೂಡ ಭಾರತವು ಹಲವು ವಿಭಾಗಗಳಲ್ಲಿ ಹೂಡಿಕೆಯನ್ನ ಮಾಡಬಹುದು ಅಂತ ಹೇಳಿದ್ದಾರೆ. ಇನ್ನು ಭಾರತ ಮೂಲದ ಹೂಡಿಕೆದಾರರ ಆಸಕ್ತಿದಾಯಕ ಕ್ಷೇತ್ರಗಳಾದಂತಹ ವಾಹನ ಉತ್ಪಾದನೆ, ಸಾರಿಗೆ ವಿಭಾಗವೂ ಸೇರಿದಂತೆ ಬಟ್ಟೆ ಅಥವಾ ಲಘು ಕೈಗಾರಿಕಾ ವಿಭಾಗದಲ್ಲಿ ಹೂಡಿಕೆಯನ್ನು ನಿರೀಕ್ಷೆ ಮಾಡಲಾಗಿದೆ ಅಂತ ಹೇಳಿದೆ ರಷ್ಯಾ. China ಕೂಡ ಹಲವು ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡೋಕೆ ಇದೀಗ ಮುಂದೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ರಷ್ಯಾ ಸರ್ಕಾರ ಎರಡೂ ದೇಶಗಳ ಜೊತೆಯಲ್ಲಿ ಮಹತ್ವದ ಮಾತುಕತೆ ಆರಂಭಿಸಿದೆ ಅಂತ ಹೇಳಲಾಗಿದೆ. ಕೆಲವೇ ದಿನದಲ್ಲಿ ಈ ಬಗ್ಗೆ ಒಂದು ರೀತಿ ಸ್ಪಷ್ಟ ಚಿತ್ರಣ ಸಿಗುವಂತಹ ನಿರೀಕ್ಷೆ ಇದೆ. ಇನ್ನು ಮೊದಲೇ ಹೇಳಿದಂತೆ ರಷ್ಯಾ ಒಂದು ಬೃಹತ್ ದೇಶ. ಹೀಗಾಗಿ ಅಲ್ಲಿ ವ್ಯಾಪಾರ ವಹಿವಾಟನ್ನ ನಡೆಸಲು ಉದ್ದಿಮೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳು ಸುಲಭವಾಗಿ ಸಿಗ್ತವೆ. ಇದೇ ಕಾರಣಕ್ಕೆ ನೂರಾರು ಕಂಪನಿಗಳು ಅಮೆರಿಕ ಹಾಗೆ ಯುರೋಪ್ ಮೂಲದಿಂದ ಬಂದು ರಷ್ಯಾದಲ್ಲಿ ಉದ್ದಿಮೆಯನ್ನು ಶುರು ಮಾಡಿದ್ದವು. ಆದರೆ ಯಾವಾಗ ರಷ್ಯಾ ಹಾಗೆ ಯುಕ್ರೇನ್ ನಡುವೆ ಭೀಕರ ಯುದ್ಧ ಶುರುವಾಗಿತ್ತು, ಅಲ್ಲಿಂದ ಎಲ್ಲ ಬದಲಾಗಿ ಹೋಯಿತು. ತಮ್ಮ ತಮ್ಮ ಸರ್ಕಾರಕ್ಕೆ ಎಲ್ಲ ಕಂಪನಿಗಳು ಹೆದರಿ ಅಮೆರಿಕ ಹಾಗೆ ಯುರೋಪ್ಗೆ ವಾಪಸ್ ಹೋಗಿವೆ. ಹೀಗಾಗಿ ರಷ್ಯಾದಲ್ಲಿ ಇದ್ದಂತಹ ಕಂಪನಿಗಳು ಅನಾಥವಾಗಿವೆ. ಅವುಗಳನ್ನು ನೋಡಿಕೊಳ್ಳಲು ಹೊಸ ಹೂಡಿಕೆದಾರರು ರಷ್ಯಾಗೆ ಬೇಕಾಗಿದ್ದಾರೆ. ಒಟ್ನಲ್ಲಿ ಭಾರತ ಈ ಸಮಯದಲ್ಲಿ ಇಡ್ತಾ ಇರುವಂತಹ ಹೆಜ್ಜೆ ಪ್ರಮುಖವಾಗಿದ್ದು, ಭವಿಷ್ಯದಲ್ಲಿ ಭಾರತಕ್ಕೆ ಇದರಿಂದ ಸಹಾಯ ಆಗುತ್ತೆ. ಯಾಕಂದ್ರೆ ಭವಿಷ್ಯದಲ್ಲಿ ರಷ್ಯಾ ಸೂಪರ್ ಪವರ್ ಆಗಲಿದ್ದು, ಇದರಿಂದ ಇಡೀ ಜಗತ್ತು ರಷ್ಯಾ ಬೆನ್ನ ಹಿಂದೆ ಓಡುವಂತಹ ಸ್ಥಿತಿ ಬರಲಿದೆ ಅಂತಿದ್ದಾರೆ ತಜ್ಞರು. ಹೀಗಿದ್ದಾಗ ಭಾರತ ಕೂಡ ಜಾಣ ನಡೆಯನ್ನ ಇಡ್ತಾ ಇದ್ದು, ಅಮೆರಿಕ ಜೊತೆಗಿನ ಸ್ನೇಹಕ್ಕೆ ಕುತ್ತು ಬರದ ರೀತಿಯಲ್ಲಿ ರಷ್ಯಾ ಜೊತೆಗೂ ಬಂಧನವನ್ನ ಬೆಳೆಸ್ತಾ ಇದೆ.
ದೇಶದಾದ್ಯಂತ ನಿಗೂಢ ವೈರಸ್ ಪತ್ತೆಯಾಗಿದೆ ಎಂಬ ವದಂತಿಯ ಬೆನ್ನಲ್ಲೇ ರಷ್ಯಾದ ಆಸ್ಪತ್ರೆಗಳಲ್ಲಿ ಸಾಲು ಸಾಲು ಆಂಬ್ಯುಲೆನ್ಸ್ ನಿಂತಿರುವಂತಹ ಫೋಟೋಗಳು ವೈರಲ್ ಆಗಿದೆ. ರಷ್ಯಾ ಭಾಷೆಯ ಟೆಲಿಗ್ರಾಮ್ ಚಾನೆಲ್ ಒಂದು ಸಾಲು ಸಾಲು ಆಂಬ್ಯುಲೆನ್ಸ್ಗಳು ರೋಗಿಗಳನ್ನ ಆಸ್ಪತ್ರೆಗಳಿಗೆ ಬಿಡಲು ಕಾಯ್ತಾ ಇರುವಂತಹ ವಿಡಿಯೋ ತುಣುಕನ್ನ ಹಂಚಿಕೊಂಡಿತ್ತು. ಅಷ್ಟೇ ಅಲ್ಲದೆ ಮಾಸ್ಕೋದಲ್ಲಿ ಸಾಂಕ್ರಾಮಿಕ ರೋಗಿಗಳ ಆಸ್ಪತ್ರೆಗಳಲ್ಲಿ ಆಂಬ್ಯುಲೆನ್ಸ್ಗಳು ಸರತಿ ಸಾಲಿನಲ್ಲಿ ನಿಂತಿವೆ. ಮೊದಲ ಆಸ್ಪತ್ರೆಯಲ್ಲಿ ಸುಮಾರು 30 ಆಂಬ್ಯುಲೆನ್ಸ್ಗಳಿದ್ರೆ ಎರಡನೇ ಆಸ್ಪತ್ರೆಯಲ್ಲಿ 10ಕ್ಕೂ ಹೆಚ್ಚು ಆಂಬ್ಯುಲೆನ್ಸ್ಗಳು ನಿಂತಿವೆ. ಇದರಲ್ಲಿರುವಂತಹ ಹೆಚ್ಚಿನ ರೋಗಿಗಳಿಗೆ ನಿಮೋನಿಯಾ ಕಂಡುಬಂದಿದೆ. ಇದರಿಂದಾಗಿ ರಷ್ಯಾದಲ್ಲಿ ನಿಗೂಢ ವೈರಸ್ ಹಬ್ತಾ ಇದೆ ಅಂತ ತಿಳಿಸಿತ್ತು. ನಿಗೂಢ ವೈರಸ್ ಪತ್ತೆಯಾಗಿರೋದನ್ನು ನಿರಾಕರಿಸಿರುವಂತಹ ರಷ್ಯಾ ಅಧಿಕಾರಿಗಳು ಆಸ್ಪತ್ರೆಗಳ ಹೊರಗೆ ಆಂಬ್ಯುಲೆನ್ಸ್ಗಳು ನಿಲ್ಲೋದು ಸಾಮಾನ್ಯ, ಆದರೆ ಯಾವುದೇ ರೀತಿಯ ತುರ್ತು ಪರಿಸ್ಥಿತಿಗಳು ಉಂಟಾಗಿಲ್ಲ, ಜೊತೆಗೆ ಕೊರೋನಾ ಸೋಂಕಿತರ ಪ್ರಮಾಣವು ಕಡಿಮೆಯಾಗಿದೆ ಅಂತ ಹೇಳಿದ್ದಾರೆ. ವಿಶ್ವದಾದ್ಯಂತ ಮತ್ತೆ ಕೋವಿಡ್-19 ಆತಂಕ ಶುರುವಾಗಿದೆ. ಕೋವಿಡ್ನ ಹೊಸ ರೂಪಾಂತರಿ JN.1 ಹೆಚ್ಚಿನ ಪ್ರಮಾಣದಲ್ಲಿ ಹರಡ್ತಾ ಇದ್ದು ಭಾರತದಲ್ಲಿ ಕೂಡ ಆತಂಕಕ್ಕೆ ಕಾರಣವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ WHO ಮಂಗಳವಾರ ಅಂದ್ರೆ ನಿನ್ನೆ ಹೊಸ ವೈರಸ್ ಬಗ್ಗೆ ಹೇಳಿಕೆಯನ್ನು ನೀಡಿದ್ದು ಜನರಲ್ಲಿ ಸ್ವಲ್ಪ ನೆಮ್ಮದಿ ತರಿಸಿದೆ. JN.1 corona virus ರೂಪಾಂತರಿಯನ್ನ ಆಸಕ್ತಿಯ ರೂಪಾಂತರ ಅಂತ ಹೇಳಿರುವಂತಹ ವಿಶ್ವ ಆರೋಗ್ಯ ಸಂಸ್ಥೆ ಇದು ಸಾರ್ವಜನಿಕ ಆರೋಗ್ಯಕ್ಕೆ ಹೆಚ್ಚಿನ ಅಪಾಯವನ್ನ ಉಂಟು ಮಾಡೋದಿಲ್ಲ ಅಂತ ಹೇಳಿದೆ. ಇನ್ನು ಲಭ್ಯವಿರುವಂತಹ ಪುರಾವೆಗಳ ಆಧಾರದ ಮೇಲೆ JN.1 ನಿಂದ ಉಂಟಾಗುವಂತಹ ಹೆಚ್ಚುವರಿ ಜಾಗತಿಕ ಸಾರ್ವಜನಿಕ ಆರೋಗ್ಯ ಅಪಾಯವನ್ನ ಪ್ರಸ್ತುತ ಕಡಿಮೆ ಅಂತ ಮೌಲ್ಯಮಾಪನ ಮಾಡಲಾಗಿದೆ. ಹೀಗಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. JN.1 ರೂಪಾಂತರಿಯನ್ನ ಹಿಂದೆ ಅದರ ಪೋಷಕ ವಂಶಾವಳಿಯ BA.2.86 ಭಾಗವಾಗಿ ಆಸಕ್ತಿಯ ರೂಪಾಂತರವಾಗಿ ವರ್ಗೀಕರಿಸಲಾಗಿದೆ. ಇನ್ನು ಪ್ರಸ್ತುತ ಲಭ್ಯವಿರುವಂತಹ ಲಸಿಕೆಗಳು JN.1 ಮತ್ತು ಕೋವಿಡ್-19 ವೈರಸ್ನ ಇತರ ಚಲಾವಣೆಯಲ್ಲಿರುವಂತಹ ರೂಪಾಂತರಗಳಿಂದ ತೀವ್ರವಾದ ರೋಗ ಮತ್ತು ಸಾವಿನ ವಿರುದ್ಧ ರಕ್ಷಣೆ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಯುನೈಟೆಡ್ ನೇಷನ್ಸ್ ಏಜೆನ್ಸಿ ಹೇಳಿದೆ. ಇನ್ನು ಏಜೆನ್ಸಿಯ ಇತ್ತೀಚಿನ ಅಧ್ಯಯನದ ಪ್ರಕಾರ ಡಿಸೆಂಬರ್ 8ರ ವೇಳೆಗೆ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಸುಮಾರು 15% ಇಂದ 29%ನಷ್ಟು ಪ್ರಕರಣಗಳಲ್ಲಿ ರೂಪಾಂತರಿ JN.1 ಇದೆ ಅಂತ US Center for Disease Control and Prevention CDC ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಇನ್ನು ಪ್ರಸ್ತುತ ಚಲಾವಣೆಯಲ್ಲಿರುವಂತಹ ಇತರ ರೂಪಾಂತರಗಳಿಗೆ ಹೋಲಿಸಿದ್ರೆ JN.1 ಸಾರ್ವಜನಿಕ ಆರೋಗ್ಯಕ್ಕೆ ಹೆಚ್ಚಿನ ಅಪಾಯವನ್ನ ಪ್ರಸ್ತುತಪಡಿಸುತ್ತದೆ ಎಂಬುದಕ್ಕೆ ಸದ್ಯಕ್ಕೆ ಯಾವುದೇ ಪುರಾವೆಗಳಿಲ್ಲ ಮತ್ತು ಹೊಸ ಲಸಿಕೆಯು ರೂಪಾಂತರದ ವಿರುದ್ಧ ಅಮೆರಿಕರನ್ನ ರಕ್ಷಿಸುತ್ತದೆ ಅಂತ ಹೇಳಿದೆ. ಸಿಡಿಸಿಯ ಪ್ರಕಾರ ಸೆಪ್ಟೆಂಬರ್ನಲ್ಲಿ ಅಮೆರಿಕದಲ್ಲಿ JN.1 ಅನ್ನ ಮೊದಲು ಪತ್ತೆ ಮಾಡಲಾಯಿತು. ಕೋವಿಡ್ ರೂಪಾಂತರಿಯ 7 ಸೋಂಕುಗಳನ್ನು China ಪತ್ತೆ ಮಾಡಿದೆ. ಭಾರತದಲ್ಲಿ ಕೂಡ ಕೋವಿಡ್ ಪ್ರಕರಣಗಳಲ್ಲಿ ಹೆಚ್ಚಳವಾಗ್ತಾ ಇದ್ದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಕರ್ನಾಟಕದಲ್ಲಿ 60 ವರ್ಷ ಮೇಲ್ಪಟ್ಟವರಿಗೆ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಅನ್ನು ಸಿದ್ಧವಾಗಿರಿಸಿಕೊಳ್ಳಲಾಗಿದೆ. ಸೋಂಕು ಪತ್ತೆಯಾದವರನ್ನ ಕ್ವಾರಂಟೈನ್ ಮಾಡಲಾಗ್ತಾ ಇದೆ. ಸದ್ಯ ಕೇರಳದಲ್ಲಿ ಹೊಸ ವೇರಿಯಂಟ್ ಸೋಂಕು ಪತ್ತೆಯಾಗಿದ್ದು ಕರ್ನಾಟಕದಲ್ಲಿ ಎಚ್ಚರಿಕೆಯನ್ನು ವಹಿಸಲಾಗಿದೆ.
ಹಮಾಸ್ ಉಗ್ರರು ಹಾಗೂ ಇಸ್ರೇಲ್ ನಡುವೆ ಭಾರಿ ತಿಕ್ಕಾಟ ನಡೀತಾ ಇರುವಂತಹ ಸಮಯದಲ್ಲಿ ದಿಢೀರ್ ಪ್ರಧಾನಿ ಮೋದಿ ಅವರು ಇಸ್ರೇಲ್ ಪ್ರಧಾನಿ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಇಸ್ರೇಲ್ ಸೇನೆ ಈಗಾಗಲೇ ಭಾಗಶಃ ಹಮಾಸ್ ಉಗ್ರರ ಪ್ರದೇಶವನ್ನು ವಶಕ್ಕೆ ಪಡೆದಿದೆ. ಈ ಸಮಯದಲ್ಲಿ Pm Modi ಅವರು ಇಸ್ರೇಲ್ ಪ್ರಧಾನಿ ಜೊತೆಗೆ ಮಾತುಕತೆ ನಡೆಸಿರೋದು ಭಾರಿ ಕುತೂಹಲವನ್ನ ಕೆರಳಿಸಿದೆ. ಹಾಗಾದ್ರೆ Pm Modi ಇಸ್ರೇಲ್ ಪ್ರಧಾನಿ ಜೊತೆಗೆ ಮಾತನಾಡಿದ್ದು ಏನು? ಭಾರತ ಜಗತ್ತಿನ ಪ್ರತಿಯೊಂದು ದೇಶದ ಜೊತೆಗೂ ಉತ್ತಮವಾದ ಸಂಬಂಧವನ್ನು ಉಳಿಸಿಕೊಂಡು ಮತ್ತು ಬೆಳೆಸಿಕೊಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಜಗತ್ತಿನಲ್ಲಿ ಯುದ್ಧಗಳು ಶುರುವಾದ ಸಮಯದಲ್ಲೇ ಭಾರತ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆ. ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಶುರುವಾದ ವೇಳೆಯೇ ಇದೇ ರೀತಿ ಭಾರತ ಅಲರ್ಟ್ ಆಗಿ ಯಾರ ಪರವೂ ನಿಲ್ಲದೆ ಶಾಂತಿಯ ಮಂತ್ರವನ್ನ ಸಾರಿತು. ಹಾಗೆ ಹಮಾಸ್ ಇಸ್ರೇಲ್ ನಡುವೆ ಯುದ್ಧ ಶುರುವಾದ ಸಮಯದಲ್ಲೂ ಎಚ್ಚರಿಕೆ ಹೆಜ್ಜೆಯನ್ನು ಇಟ್ಟು ಅಲರ್ಟ್ ಆಗಿತ್ತು. ಈಗ ಇಸ್ರೇಲ್ ಪ್ರಧಾನಿ ಜೊತೆಗೆ ಭಾರತದ ಪ್ರಧಾನಿ ದೂರವಾಣಿಯ ಮೂಲಕ ಮಾತುಕತೆಯನ್ನು ನಡೆಸಿದ್ದಾರೆ. ಎಸ್, ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹಾಗೂ ಪ್ರಧಾನಿ ಮೋದಿ ಅವರು ಯುದ್ಧ ನಡೆಯುವ ಸಮಯದಲ್ಲೇ ಮಹತ್ವದ ಮಾತುಕತೆಯನ್ನು ನಡೆಸಿದ್ದಾರೆ. ದೂರವಾಣಿ ಮೂಲಕ ಇಬ್ಬರ ನಡುವೆ ಈಗ ಸಂಭಾಷಣೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಹಮಾಸ್ ಮತ್ತು ಇಸ್ರೇಲ್ ಯುದ್ಧದ ಸದ್ಯದ ಪರಿಸ್ಥಿತಿ ಬಗ್ಗೆ ಪ್ರಧಾನಿ ಮೋದಿ ಅವರು ಇಸ್ರೇಲ್ ಪ್ರಧಾನಿ ಅವರ ಜೊತೆಗೆ ಮಾತುಕತೆ ನಡೆಸಿ ಚರ್ಚಿಸಿದ್ದಾರೆ. ಇಸ್ರೇಲ್ ಹಾಗೆ ಹಮಾಸ್ ಯುದ್ಧದ ಇತ್ತೀಚಿನ ಬೆಳವಣಿಗೆ ಬಗ್ಗೆ ನೆತನ್ಯಾಹು ಅವರು ಮೋದಿ ಅವರಿಗೆ ವಿವರಣೆಯನ್ನ ನೀಡಿದ್ದಾರಂತೆ. ಇನ್ನು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚಿಕೊಂಡಿರುವಂತಹ ಪ್ರಧಾನಿ ಮೋದಿ ಅವರು ಇಸ್ರೇಲ್ ಹಮಾಸ್ ಸಂಘರ್ಷದ ಬಗ್ಗೆ, ಕಡಲ ಸಂಚಾರದ ಸುರಕ್ಷತೆ ಕುರಿತಾಗಿ ಇರುವಂತಹ ಕಳವಳ ಸೇರಿ ಹಲವು ವಿಚಾರಗಳ ಬಗ್ಗೆ ಮಾತನಾಡಿದ್ದೇವೆ. ಹಾಗೆ ಭಾರತ ಈಗಲೂ ಕೂಡ ಶಾಂತಿ ಮತ್ತು ಸ್ಥಿರತೆ ಪರ ನಿಲ್ತದೆ. ಯುದ್ಧ ಸಂತ್ರಸ್ತರಿಗಾಗಿ ನಿರಂತರ ಮಾನವೀಯ ನೆರವನ್ನ ನೀಡಬೇಕಾಗಿದೆ ಎಂಬುದರ ಬಗ್ಗೆ ಮಾತುಕತೆಯನ್ನು ನಡೆಸಿದ್ದೇವೆ ಅಂತ ತಿಳಿಸಿದ್ದಾರೆ. Pm Modi ಅವರು ಈ ಬಗ್ಗೆ ಟ್ವಿಟರ್ ಅಂದ್ರೆ ಈಗಿನ ಎಕ್ಸ್ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.